ಎಸ್, ನನ್ ಜೊತೆ gange gowri ಸಿನಿಮಾದಲ್ಲಿ ಬಾಲನಟಿಯಾಗಿ ಮಿಂಚಿರುವಂತಹ ಋತುಸ್ಪರ್ಶ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹಾಯ್ ಋತುಸ್ಪರ್ಶ, ಹೆಸರು ಯಾಕೆ ನಿಮ್ದು ಋತುಸ್ಪರ್ಶ ಅಂತ?
ಯಾಕಂದ್ರೆ ನಮ್ಮಮ್ಮ ಇಟ್ಟಿರೋ ಹೆಸರು ಇದು.
ಆ, ಏನ್ ಅರ್ಥ ಇದ್ರದ್ದು?
ಆ, ಋತು ಅಂದ್ರೆ ಸೀಸನ್, ಸ್ಪರ್ಶ ಅಂದ್ರೆ ಟಚ್ಚು. ಋತು ಅಂದ್ರೆ ಸೀಸನ್, ಸ್ಪರ್ಶ ಅಂದ್ರೆ ಟಚ್ಚು.
ಸೂಪರ್. gangegowri ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ?
ಆ, ನಾನು ಚ- gangegowri ಚಿತ್ರದಲ್ಲಿ ಚಿಕ್ಕಗೌರಿ ಪಾತ್ರ ಮಾಡಿದ್ದೀನಿ.
ನಿಮ್ಮ ಅವಕಾಶ ಹೆಂಗ್ ಸಿಕ್ತು? ನಿಮ್ ಡೈರೆಕ್ಟರ್ ಬಗ್ಗೆ, ನಿಮ್ ಪ್ರೊಡ್ಯೂಸರ್ ಬಗ್ಗೆ ಅಂಡ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆ, ತುಂಬಾ ಚೆನ್ನಾಗಿತ್ತು. ಡೈರೆಕ್ಟರ್ ಪುರುಷೋತ್ತಮ್ ಸರ್ಗೆ ಹಾಗೂ ಆ, ಗಣೇಶ್ ರಾವ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಪಾತ್ರ ಅವರೇ ಕೊಟ್ಟಿರೋದು. ಆ, ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ಆ, ಅದು ನಂದು ಪೌರಾಣಿಕ ಸಿನಿಮಾ, ಫಸ್ಟ್ ಪೌರಾಣಿಕ ಸಿನಿಮಾ ಮಾಡಿದ್ದೀನಿ ಚಿಕ್ಕಗೌರಿ ಅಂತ. ಆಮೇಲೆ ತಾರಕೇಶ್ವರ ಅಂತ, ಆ, ಸುಬ್ರಹ್ಮಣ್ಯ ಅಂತ ಮಾಡಿದ್ದೀನಿ.
ಓಕೆ, ನಿಮ್ಮ ಊರು, ನಿಮ್ಮ ಅಮ್ಮನ ಬಗ್ಗೆ, ಸಿನಿಮಾ ಅಂದ್ರೆ ಯಾಕೆ ಇಷ್ಟ ಅಂತ?
ಆ, ನಾನು ಟೋಟಲ್ ಸಿಕ್ಸ್ ಸಿನಿಮಾಸ್ ಮಾಡಿದ್ದೀನಿ. ಆಮೇಲೆ ಈ ಸಿನಿಮಾಸು ಅವಾರ್ಡ್ಸ್ ಎಲ್ಲ ನಮ್ಮ ಅಮ್ಮಂಗೆ ಕೊಡಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರೇ ಎಲ್ಲ ಇದೆಲ್ಲ ಕೊಟ್ಟಿರೋದು, ಅವರೇ ನನ್ನ ಬ್ಯಾಕ್ ಬೋನು.
ಗಣೇಶ್ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಗಣೇಶ್ ಸರ್ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ, ನಿಮ್ಮನ್ನ ಚೆನ್ನಾಗಿ ಕಾಣಿಸಿ ತೋರಿಸಿದ್ದಾರೆ, ಏನ್ ಹೇಳಕ್?
ನಾವು ಫಸ್ಟ್ ಅವ್ರನ್ನ ಮೀಟ್ ಮಾಡಿದ್ದು ಒಂದು ಶೋದಲ್ಲಿ. ನಾನು ಒಂದು ಮರಾಠಿ ಸಾಂಗ್ ಮಾಡಿದ್ದೆ, ಶಿವಾಜಿ ಬಗ್ಗೆ ಒಂದು ಡ್ಯಾನ್ಸ್ ಮಾಡಿದ್ದೆ. ಅವ್ರಿಗೆ ಖುಷಿ ಪಟ್ಬಿಟ್ಟು ಅವರು ಚೆನ್ನಾಗಿ ಮಾಡಿದ್ಯಾ ಅಂದ್ಬಿಟ್ಟು ಈ ಚಾನ್ಸ್ ಕೊಟ್ಟಿದ್ದಾರೆ. So thank you sir.
ಇಪ್ಪತ್ತೊಂಬತ್ತಕ್ಕೆ cinema release ಆಗ್ತಾ ಇದೆ, ಹೇಗ್ ಕರಿತೀರಾ ಆಡಿಯನ್ಸ್ ನ, ಬನ್ನಿ ನೋಡಿ ಸಿನಿಮಾ ಅಂತ?
ಎಲ್ಲರೂ ನಮ್ಮ gangegowri ಚಿತ್ರ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಇದೇ ಶುಕ್ರವಾರ ಆಗಸ್ಟ್ ಟ್ವೆಂಟಿ ನೈನ್ತ್. ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಹಾಗೂ ಅದೇ ದಿನ ನಾನು ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎರಡು ಸಿನಿಮಾ ಒಂದೇ ದಿನಕ್ಕೆ ರಿಲೀಸ್ ಆಗ್ತಾ ಇದೆ, ಬಾಲೆ ಅತ್ತ ಮೂಲ್ಯ ಮತ್ತು gange gowri. ಸೊ ತುಂಬಾ ಖುಷಿ ಪಟ್ಟಿದ್ದೀನಿ.
ಅಲ್ಲ, ಈ ಸಣ್ಣ ವಯಸ್ಸಲ್ಲಿ ಇಷ್ಟು ಬ್ಯುಸಿ ಆಗ್ಬಿಟ್ಟಿದ್ರೆ ಹೆಂಗ್ ಸಾಧ್ಯ ಇದು ಅಂತ? ಒಂದು ದಿನಕ್ಕೆ ಎರಡೆರಡು ಸಿನಿಮಾಗಳು ರಿಲೀಸ್ ನಿಮ್ದು.
ಹಂಗೆ.
ಯಾರ ಯಾರಂದ್ರೆ ತುಂಬಾ ಇಷ್ಟ kannada ಸಿನಿಮಾ ಇಂಡಸ್ಟ್ರಿಯಲ್ಲಿ? ಹೀರೋ, ಹೀರೋಯಿನ್ ಯಾರನ್ನ ಇಷ್ಟ ನಿಮ್ಗೆ?
ಹೀರೋ ಕಿಚ್ಚ ಸುದೀಪ್ ಸರ್ ಅವರು ಹಾಗೂ ಹೀರೋಯಿನು ರಾಧಿಕಾ ಪಂಡಿತ್.
ನೆಕ್ಸ್ಟ್ ಮುಂದಿನ ಡ್ರೀಮ್ ಏನು ನಿಮ್ಗೆ?
ನಾನು ಪೈಲಟ್ ಆಗ್ಬೇಕು ಅಂತ, ಬಟ್ ಈಗ ನೆಕ್ಸ್ಟ್ ಏನಾಗ್ತೀನೋ ಗೊತ್ತಿಲ್ಲ.
ಪೈಲಟ್ ಆಗ್ಬೇಕು ಅಂತ ಆಸೆ, ಬಟ್ ನೆಕ್ಸ್ಟ್ ಏನಾಗ್ತೀನೋ ಗೊತ್ತಿಲ್ಲ. Super. Yes, thank you so much Ruthu Sparsha, all the best ನಿಮ್ಗೆ.
Thank you.